स्वागत है आप सभी का R one news में, मैं आपके साथ साबिर मुकाशी।
ಮತ್ತೆ ನಿಮಗೆ ಮುಗಿತ ಬಂತು, ಬಹುತೇಕ ಗೆಲುವು ಖಚಿತ ಆಗ್ತದೆ, ಏನ್ ಹೇಳ್ತೀರಿ?
ಗೆಲ್ಲುವುದಂತೂ ನಾನು ಮುಂಚೆನೆ ಹೇಳಿದ್ದೀನಿ, ಒಂದು ಓಟ್ಲೇರಿ ಗೆದ್ದಿದ್ದೀನಿ ಅದ್ರ ಬಗ್ಗೆ ಇಲ್ಲ. ಗೆಲುವಂತೂ ಖಂಡಿತ ನಮ್ ಗೆಲುವು ಆಗ್ಯದ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ನಾನು ನನ್ನ ಮತದಾರರಿಗೆ, ಈ ಭಾಗದ ಜನರಿಗೆ, ಆಮೇಲೆ ಅಧಿಕಾರಿಗಳು ಬಹಳ ಚೆನ್ನಾಗಿ ಚುನಾವಣೆಯನ್ನು ನಡೆಸ್ಕೊಂಡು ಬಂದರು, ಅವರಿಗೆ ಎಲ್ಲರಿಗೂ ಈ ಸಂದ- ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೇನೆ. ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು, ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ಗೆಲ್ಸ್ಯಾರ. ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥದ್ದು.
ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿತಾವ ಅಂತೇಳಿ ಕಾಂಗ್ರೆಸ್ ಅವರು ಭಾವಿಸಿದ್ರು.
ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯಾರ, ಇಲ್ಲ ಅಂತ ಕೆಲಸ ಮಾಡಿ ಕೈ ಹಿಡಿದ ಅವ್ರು ಇಲ್ಲ. ಅವ್ರು ಭಾಳ ಆದ್ರೆ ನಾಲ್ಕು ಬೇಡ ಐದು ಬರ್ತಿದ್ವು, ಅವ್ರು ಹಿಡಿದಿದ್ದಿಲ್ಲ.
ಕೈ ಹಿಡಿದ
ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ.
ಕಳೆದ ಬಾರಿಗಿಂತ ಲೀಡ್ ಯಾಕೆ ಕಡಿಮೆ ಆಗ್ತಾ ಇದೆ?
ಕಡಿಮೆ ನೀನೇ ಹೇಳಿದಿಲ್ಲ, ನೀನೇ ಹೇಳಿದಿಲ್ಲ, ಅದ್ರ ಪರಿಣಾಮ.
ಗ್ಯಾರಂಟಿ ಪರಿಣಾಮ. ಈಗ ಸತತ ನಾಲ್ಕನೇ ಬಾರಿ ಆಯ್ಕೆ ಇದ್ರಿ, ನಿಮ್ಮ ಮುಂದಿರೋ ಸವಾಲುಗಳು?
ಏಳನೇ ಬಾರಿ
ಅಲ್ಲ, ಬಿಜಾಪುರದ ನಾಲ್ಕನೇ ಬಾರಿ.
ಆಯ್ತು, ಈಗ ನಾಲ್ಕನೇ ಬಾರಿ ಇದು ನಾನು ಗೆಲ್ತೀನಿ. ಜನ ಏನ್ ಹೇಳ್ತಾರ ಅಷ್ಟು ಕೆಲಸ ಮಾಡ್ತೀನಿ. ನಂದೇ ಅಂತಕ್ಕಂಥದ್ದು ಯಾವುದು ಅಜೆಂಡ ಇಲ್ಲ. ಜನ, ಈ ಕ್ಷೇತ್ರದ ಜನ ಏನ್ ಹೇಳ್ತಾರ ಆ ಕೆಲಸ ಮಾಡ್ತೀನಿ. ಕೇಂದ್ರ ಸರ್ಕಾರಕ್ಕೆ ಸಂಬಂಧ.
ಹಿರಿಯ ಆ, ಏನು ಸಂಸದರಿಗೆ ಆಗ್ತಾ ಆಯ್ಕೆ ಆಗ್ತಾ ಇದ್ರಿ, ಸಚಿವ ಸ್ಥಾನದ ನಿರೀಕ್ಷೆ?
ಸಚಿವ ಸ್ಥಾನದ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡಲ್ಲ, ನಿಮ್ಗೆ ಗೊತ್ತೇ ಅದಲ್ಲ. ನಾನೇನು ಮಂತ್ರಿ ಆಗಬೇಕು ಅದಕ್ಕೆ ಆಗಬೇಕು ಅಂತ ಜನರ ಸೇವೆ ಮಾಡೋದು ನಾನು ಇಚ್ಛೆ ಮಾಡ್ಕೊಂಡು ಅಷ್ಟೇ. ಮಾಡ್ಕೊಂಡು ಅವ್ರಿಗೆ ಬಿಟ್ಟು
ಇಡೀ ದೇಶದ ಫಲಿತಾಂಶ ಕುರಿತು ಏನ್ ಹೇಳ್ತೀರಿ?
ನಾನು ನಾನು ನನ್ನ ಕ್ಷೇತ್ರದ ಹೇಳ್ತೀನಿ.
ಅಲ್ಲ, ಹಿರಿಯ ಸ- ಈಗ ಎನ್ ಡಿ ಎ ಇಂಡಿಯಾ ಮೈತ್ರಿಕೂಟ.
ಅದೆಲ್ಲ ಅದೆಲ್ಲ ಕೇಳಕ್ ಹೋಗ್ಬೇಡ್ರಿ. ಇಡೀ ಮೈತ್ರಿಕೂಟ ನೀವು ನೋಡ್ತಿರಲ್ಲ, ಎಲ್ಲ ಚೆನ್ನಾಗಾಗಿದೆ. ಏನಾಗಿದೆ ಚೆನ್ನಾಗಾಗಿದೆ. ಇಷ್ಟೇ ನಾವು ಏನು ಅಪೇಕ್ಷೆ ಇಟ್ಟಿದ್ದು ಅಷ್ಟು ಬಹುಮತ ಆಗಿಲ್ಲ ಅನ್ನೋದು ಹೇಳ್ಬೋದು. ಜನ.
ಧನ್ಯವಾದಗಳು.
Bijapur में पहली बार मनोरंजन नगरी लाया है आपके लिए समर फेस्ट के तौर पर fun fair. Athani road Idgi petrol pump के पास शाम चार बजे से रात दस बजे तक। इधर आके मजा लूटिए और विजिट करना ना भूलिएगा।